ಅಲ್ಲ ಸರ್,
ಏನು ಯಾವ ಕಾನೂನು
ಹಾಕಿದ್ದೀರ, ಕಟ್ಟಿ
ಕಲ್ಲೇಶ್ ಅನ್ನೋನು ಎಫ್ I R
ಏನ್ ನೀವು
ಅವರಿಗೆ ಅವರಿಗೆ ನಿಮ್ಮವ್ರದ್ದು ಏನಾದ್ರು ಹೇಳಿದಿರಾ?
ಅಲ್ಲ ಸರ್,
ಗಲಾಟೆ ಮಾಡೋದೇ ಒಂದು ದೊಡ್ಡ
ಇಲ್ಲಲ್ಲ.
ಕಲ್ಲೇಶನ್
ಕೆಲಸನ ನಿಮ್ದು?
ಅವ್ರು ಏನಾದ್ರು ಸಬ್ಮಿಷನ್ ಮಾಡ್ತಾರೆ, ಆಯ್ತು, ಅದು ನಾವು ತಗೊಳ್ಳು.
ಅಲ್ಲ ಸರ್, ಕಲ್ಲೇಶ್ ಅನ್ನೋದಕ್ಕೆ ಎಫ್ I R
ನಾವೇನು
ಮತ್ತೆ
ಕೊಟ್ರೆ ಅವ್ರಿಗೆ
ಹೋಗ್ಲಿ ಹೋಗ್ಲಿ ಅಂತ ಬಂದ್ರೆ ನಿಮ್ ಗಲಾಟೆ
ಸಬ್ಮಿಷನ್
ನ್ಯಾಯಾಂಗದಲ್ಲಿ
ಮಾಡೋದೇ ತಮಾಷೆ
ಮಾಡ್ಬಾರ್ದು ಅಂತ ಹೇಳಿದ್ರೆ ಹೇಗೆ ಇದು?
ಅವಕಾಶ ಇದೆ.
ಆಗೋಗ್ಬಿಡುತ್ತೆ ನಿಮ್ದು.
ಬರೀ ಇದೇ ಆಗೋಯ್ತು ನಿಮ್ದು.
ಇನ್ನ ಇನ್ವೆಸ್ಟಿಗೇಷನ್ ಮಾಡ್ಲಿ ಪೊಲೀಸವರು.
ಏನು ಸ್ವಲ್ಪ
ಸನ್ಮಾನ್ಯ ಅಧ್ಯಕ್ಷ,
ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡ್ದೇನೆ ಹೇಗೆ ಸರ್?
ಸಂಸದೀಯ ವ್ಯವಸ್ಥೆ, ಪ್ರಜಾಪ್ರಭುತ್ವದ ವ್ಯವಸ್ಥೆ ತಿಳ್ಕೊಂಡ್ಬರ್ಬೇಕು
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ನೀವು.
ಏನನ್ನು ಹೇಳಕ್
ಬರುತ್ತೆ.
ಶಿವಲಿಂಗ ಅವ್ರೆ, ನೀವು ಹೇಳಿ.
ಹೋಗ್ತಾರೆ?
ಮಾಡ್ಕೊಳ್ತಕ್ಕಂಥದ್ದು ಮಿತಿ ಮೀರಿದೆ.
ಶಿವಲಿಂಗ ಅವ್ರೆ,
ಸುಮ್ನೆ ಯಾರು ನನ್ನ
ನಮಗೂ ತಾಕತ್ತಿದೆ,
ಏನ್ ಹೇಳಕ್
ಇಷ್ಟ, ನನ್ನ ಹಕ್ಕಿದ್ರೊಳಗೆ ನೀನ್ಯಾರು?
ನಮ್ಮ
ನನ್ನ ಹಕ್ಕಿದು, ನಾನು ಮಾತಾಡ್ತೀನಿ, ಆಮೇಲೆ ಕೇಳು ನೀನು ಕ್ವಶನ್ ಹಾಕಿ ಬೇರೆ ಮಾತಲ್ಲಿ
ಇದನ್ನ ಅವಕಾಶ ಮಾಡ್ಕೊಡ್ಬೇಡಿ ಅಂತ ನಮ್ಮ ಒತ್ತಾಯ.
ಸಭಾಧ್ಯಕ್ಷರೇ, ಬಿ ಕಲ್ಲೇಶ್
ನೀವು ಬೇರೆ ಕೇಳ್ರಿ.
ಅವ್ರು ಸಬ್ಮಿಟ್ ಮಾಡ್ಲಿ.
ಸಸ್ಪೆಂಡ್ ಯಾಕೆ ಮಾಡಿದ್ರಿ ನೀವು?
ಆಮೇಲೆ ನಾನು ಮಾತಾಡ್ ಮುಗಿಸಿದ್ಮೇಲೆ
ಏನ್ ಏನು ಏನ್ ಮಂಡಿಸ್ತಾರೆ ಸರ್
ಬರುತ್ತೆ.
ಸ್ಪೀಕರ್ ಹತ್ರ ಟೈಮ್ ತಗೊಂಡು ನಿಮ್ ಚರ್ಚೆ ಮಾಡ್ರಿ.
ಇವರು? ಈ ರೀತಿ ಬಂಡತನ,
ಯಾಕ್ರಿ ನಾವು ಮಾತಾಡುವಾಗ ನೀವು ಅಡ್ಡ ಬರ್ತೀರಾ?
ಆರೋಪಿಗಳ
ಏನ್ ಇದೊಂದೇನ್ರಿ?
ಈ ರೀತಿ ಮುಖ್ಯಮಂತ್ರಿಗಳ ರಕ್ಷಣೆ ಮಾಡುವಂತ ಪರಿಸ್ಥಿತಿ ಇದೆ.
ನೀವು ಇದೇನು ಒಂದು ವೃತ್ತಿ ಮಾಡ್ಕೊಂಡಿದ್ರ ನೀವು?
ಆರೋಪಿಗಳ ರಕ್ಷಣೆಗೆ ಬಂದವರು ಇವರು.
ಯಾರು ಮಾತಾಡಿದ್ರು ಎದ್ದಾಗ ನಿಂತ್ಕೊಂಡು
ಆರೋಪಿಗಳ ರಕ್ಷಣೆಗೆ
ಮುಖ್ಯಮಂತ್ರಿಗಳ
ಗಲಾಟೆ
ಕಳಿಸಿದ ಸರಿಯಾ ಇವ್ರನ್ನ?
ರಕ್ಷಣೆ ಈ ರೀತಿ ಪರಿಸ್ಥಿತಿಯಲ್ಲಿ ಬರೋದ?
ಮಾಡಕ್ ನೀವು? ಇದಾ ಪ್ರಜಾಪ್ರಭುತ್ವ, ಇದಾ ನಿಮ್ಮ ಇದು?
ಏನಾದ್ರು ನೈತಿಕತೆ ಇದ್ರೆ ಮುಖ್ಯಮಂತ್ರಿ
ಇದೇ ಪ್ರಜಾಪ್ರಭು.
ಯಾವ್ದು ಕೇಳಿ ನಾನು ನೋಡ್ತಾ ಇದ್ದೀನಿ ಒಂದು ವಾರದಿಂದ ಬರೀ ಗಲಾಟೆ ಗಲಾಟೆ ಗಲಾಟೆ.
ಇಷ್ಟೊತ್ತಿಗೆ ರಾಜೀನಾಮೆ ಕೊಡಬೇಕಿತ್ತು.
ಯಾಕ್ರಿ ಗಲಾಟೆ ಮಾಡ್ತೀನಿ? ನನ್ನ ಹಕ್ಕ್ರಿ, ನಾನು ನಿಯಮ ಅರವತ್ತಲ್ಲಿ ತಂದಿದ್ದೀನಿ, ನನ್ನ ಹಕ್ಕು.
ಹಗರಣ ಮಾಡಿದ್ ಹೇಳ್ರಿಪ್ಪ, ಅದನ್ನು ಮಾತಾಡ್ರಿ ನೀವ ನಿಮ್ಮ ಅಕ್ಕ ಅದೂನು.
ನಾನ್ ಮಾತಾಡ್ತೀನಿ, ನಾನ್ ಮಾತಾಡಿದ ತಪ್ಪಾದ್ರೆ ನನಗೆ ಶಿಕ್ಷೆ ಕೊಡಿ ಅಂತ ಸ್ಪೀಕರ್ ಹೇಳಿ.
ದಲಿತರ ಹಣವನ್ನು ಹೊಡೆದಿದ್ದು ಅದನ್ನು ನಿಮ್ಮ ಅಕ್ಕ, ಅದನ್ನು ಒಂದ್ ಸ್ವಲ್ಪ ಮಾತಾಡ್ರಿ
ಪ್ರಾಮಾಣಿಕವಾದಂತ ತನಿಖೆ ಆಗ್ಲಿ
ಎಲ್ಲಕ್ಕೂ
ಸರಿಯಾಗಿ.
ಇಲ್ಲಿ,
ಎದ್ದೆದ್ದು ನಿಮ್ ಮಾನ ಮರ್ಯಾದೆ ಹೋಗುತ್ತೆ
ದಲಿತರ ಹಣ
ಪ್ರಾಮಾಣಿಕವಾದಂತ
ಅಂತೇಳಿ
ಹೊಡೆದ್ರಲ್ಲ
ತನಿಖೆನ
ಎದ್ದೆದ್ ಕೇಳ್ತೀರಾ?
ನೂರ ಎಪ್ಪತ್ತೇಳು ಕೋಟಿ ಹೊಡೆದ್ರ, ಅದ್ರ
ಹತ್ತಕ್ಕೆ ಇವತ್ತು ನೀವು
ಎದ್ದೆದ್
ಅವ್ರೆ
ಬಗ್ಗೆ ಮಾತಾಡ್ರಿ ಮತ್ತೆ.
ಕೇಳ್ತೀರಲ್ರಿ, ನಿಮ್ ಮಾನ
ಮುಖ್ಯಮಂತ್ರಿಗಳು
ಅವ್ರೆ
ನೂರ
ಮರ್ಯಾದೆ ಹೋಗುತ್ತೆ.
ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ.
ಎಪ್ಪತ್ತೇಳು ಕೋಟಿ ಬಗ್ಗೆ ಮಾತಾಡ್ರಲ್ಲ, ಏನ್ ಗೊತ್ತಾಗತ್ತೆ
ಯಾರು ಮಾಡ್ತಾ ಇರೋದು?
ತೋಳಿ ತೋಳಿ, ಏನ್ ಮಾತಾಡಿದ್ರೆ ತೋಳಿ, ಪ್ರೊಸೀಡಿಂಗ್ ನಲ್ಲಿ ತೋಳಿ ತೋಳಿ, ನಿಮ್
ಇಡಿ ಕರ್ಕೊಂಬಂದು ನಮ್ ಸರ್ಕಾರ ತೆಗಿಯಕ್ ಹೊಂಟಿದ್ರ ನೀವು? ಇಡಿ ತಂದ್ಬಿಟ್ಟು ಸರ್ಕಾರ ದುರ್ಬಲ ಮಾಡಕ್ ಮಾಡಿದ್ರ?
ಆ ಹಕ್ಕಿನ ಬಗ್ಗೆ
ಕೇಳಿಸ್ತಾ ಇಲ್ಲ ಅಂದ್ರೆ ತೋಳಿ,
ಏ ಅವರು
ಮಾತಾಡ್ರಿ ಪಾಪ, ದಲಿತರ
ಪ್ರೊಸೀಡಿಂಗ್ ನಲ್ಲಿ
ಸಿದ್ದರಾಮಯ್ಯ ಯಾವ ಕಾರಣಕ್ಕೂ ಎದುರಾಕಲ್ಲ,
ಅದ್ರ ಬಗ್ಗೆ ಹೇಳ್ರಿ ಕ್ಲಿಯರ್ ಆಗಿ.
ಕೋಟಿ ಲೂಟಿ ಮಾಡೋದು ಯಾರು?
ನಿಮ್ಮಂಗಲ್ಲ. ಹಾ
ನೀವ್ ಯಾಕೆ ಪರಸ್ಪರ ಮಾತಾಡ್ತೀರಿ?
ಇವತ್ತು ಕೇಂದ್ರದ ವಿರುದ್ಧ
ಶರತ್ ಬಚ್ಚೇಗೌಡ ಮಾತಾಡ್ ಸಬ್ಮಿಟ್ ಮಾಡ್ಲಿ ಅವರು.
ಹಾ
ಇರ್ತಕ್ಕಂಥದ್ದಿಲ್ಲಿ.
ನೀವ್ ಯಾಕೆ ಶಿವಲಿಂಗ, ನೀವ್ ಯಾಕೆ ಪ್ರಾಬ್ಲಮ್ ಮಾಡ್ತೀರಾ ಅವ್ರಿಗೆ? ಇವರಾದ್ರೆ ಹೌದು, ಅಪೋಸಿಷನ್ ಪ್ರಾಬ್ಲಮ್ ಮಾಡ್ಬಾರ್ದು.
ಈಗ ಅಧ್ಯಕ್ಷರೇ
ನೀವ್ ಯಾಕೆ ನಂಜೇಗೌಡ್ರೆ ಕೂತ್ಕೊಳ್ಳಿ, ನಂಜೇಗೌಡ್ರೆ ಕೂತ್ಕೊಳ್ಳಿ,
ಮಾಡಿದ ತಪ್ಪನ್ನ ತನಿಖೆ ಮಾಡೋದೇ
ನೋಡಿ,
ನೀವು ಕೂತ್ಕೊಳ್ಳಿ,
ತಪ್ಪಾಗಿದೆ ಇವ್ರಿಗೆ.
ನಾನು ಈ ಸದನದೊಳಗೆ ಇಪ್ಪತ್ತೈದು ವರ್ಷ ಇಪ್ಪತ್ತು
ಸನ್ಮಾನ್ಯ
ಬೇಗ
ವರ್ಷಗಳಿಂದ ಕೆಲಸ
ಸನ್ಮಾನ್ಯ
ಮಾತಾಡ್ಬೇಡಿ.
ಮಾಡಿದ್ದೇನೆ.
ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಎಲ್ಲ ಆಪಾದಿತರು ಹೀಗೆ ಮಾಡಿದ್ರೆ ತನಿಖೆ ಮಾಡೋದು ಹೇಗೆ?
ನನಗೆ ಸಾಧಕ ಬಾಧಕಗಳು ನಿಯಮಾವಳಿಗಳೆಲ್ಲ ಗೊತ್ತು. ನಾನು ಯಾವತ್ತು ಸಂಸತ್ ಸಂಸದೀಯ
ನಾಳೆ ಸಿ ಒ ಡಿ ಆಫೀಸರ್ ಮೇಲೆ ಮತ್ತೊಬ್ಬ
ಅಧ್ಯಕ್ಷ
ವ್ಯವಸ್ಥೆಯನ್ನ ಬಿಟ್ಟು
ಆಪಾದನೆ ಮಾಡ್ತಾನೆ.
ಅಧ್ಯಕ್ಷ,
ಒಂದು ಚೂರು ನಾನು
ಎಲ್ಲ ಆಪಾದಿತರು ಹೀಗೆ ಮಾಡಿದ್ರೆ
ಇಡಿ ಬಗ್ಗೆ ಚರ್ಚೆ ಮಾಡಿದ್ರೆ
ಮಾತನಾಡ್ತಕ್ಕಂಥದ್ದಲ್ಲ.
ತನಿಖೆ ಮಾಡೋದು ಹೇಗೆ?
ಇವತ್ತು ನೀವು ಈಗ ಇಂಥ ಒಂದು ಘನಘೋರವಾಗಿರ್ತಕ್ಕಂಥ ಘನಘೋರವಾಗಿರ್ತಕ್ಕಂಥ ಒಂದು ಪ್ರಕರಣ ನಡೆದ ಮೇಲೆ ನಮ್ಮ ನಾಯಕರ ಮೇಲೆ,
ಇಡಿ ಬಗ್ಗೆ ಇದ್ರ ಬಗ್ಗೆ ಉತ್ತರ ಕೊಡೋರು ಯಾರು? ಇಡಿ ಬಗ್ಗೆ ಇಲ್ಲಿ ಚರ್ಚೆ ಮಾಡಿದ್ರೆ
ಎಲ್ಲ ಮೈಕ್ ಹಾಕಿ ತಲೆಗೆ,
ನಮ್ಮ ಸಭಾ ನಾಯಕರ ಮೇಲೆ, ಮುಖ್ಯಮಂತ್ರಿಗಳ ಮೇಲೆ ಇವರು ಇಡಿ ಅವರು ಬಂದು ಇಲ್ಲಿ ದೌರ್ಜನ್ಯ ಮಾಡಿ ಮುಖ್ಯಮಂತ್ರಿಗಳ ಹೆಸರೇಳು
ಅಲ್ಲ, ಇವರೇ ಕಂಪ್ಲೇಂಟ್ ಕೊಡ್ತೀರ
ಮೈಕ್ ಹಾಕಿ, ಮೈಕ್ ಹಾಕಿ.
ಹೆಸರೇಳಿ ಅವರನ್ನ ಇಕ್ಕಟ್ಟಿ ಸಿಲುಕ್ಸು ಅಂತ ಹೇಳಿ ಇಡಿ ಅವರು ಬಂದು ಇಲ್ಲಿ ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡ್ತಾ ಇದ್ರೆ ಕಣ್ಣು ಮುಚ್ಕೊಂಡು ಕುತ್ಕೊಳಕ್ಕಾಗತ್ತೇನ್ರಿ?
ನೀವು ಕಲ್ಲೇಶ್ನ ಕರ್ಕೊಂಡೋಗಿ ನೀವೇ ಕಂಪ್ಲೇಂಟ್ ಕೊಡ್ಸಿರಂತ ನಮಗೆ ಸಂಶಯ ಇದೆ.
ಏನ್ ಇವ್ರು ಈ ಇಡಿ ಏಜೆಂಟ್ರುಗಳ ಇವರು? ಏನ್ ಇಡಿ ಇವ್ರ ಮನದ? ಇಡಿ ಭಾರತ ದೇಶದಲ್ಲಿ ಒಂದು ಸಂಸ್ಥೆ, ಭಾರತ ದೇಶದಲ್ಲಿ ಒಂದು ಸಂಸ್ಥೆ. ಇವ್ರಿಗೆ ಈ ರಾಜ್ಯದಲ್ಲಿ ಹಿಂಗಾದ್ರೆ ಇನ್ನೊಂದು ರಾಜ್ಯದಲ್ಲಿ ಹಾಕೊಂಡು ಹೊಡಿತಾರೆ, ಗೊತ್ತಿದ್ದೆ ನನಗೆ.
ಯಾರು?
ಇವ್ರ ಮನೆ ಆಸ್ತಿ ಅಲ್ಲ ಇಡಿ, ಇಡಿ ಇವ್ರ ಮನೆ ಆಸ್ತಿ ಅಲ್ರಿ, ಇವ್ರ ಮನೆ ಆಸ್ತಿ ಅಲ್ಲ ಇಡಿ.
ಇದಕ್ಕೆ ಉತ್ತರ ಕೊಡೋರು ಯಾರು? ಇದು ಇವರು ಸರ್ಕಾರ ಕ್ರಿಯೇಟ್ ಮಾಡಿರೋ ಕಂಪ್ಲೇಂಟ್.
ಅದೊಂದು ಸಂಸ್ಥೆ, ಭಾರತ ಸರ್ಕಾರದ ಸಂಸ್ಥೆ.
ಇದು ಸರ್ಕಾರ ಕ್ರಿಯೇಟ್ ಮಾಡಿರೋ ಕಂಪ್ಲೇಂಟ್.
ಆ ಸಂಸ್ಥೆ ಮಾಡಿರ್ತಕ್ಕಂಥ ಅವರು ತನಿಖೆ ಮಾಡಕ್ ಬಂದಾರೆ, ತನಿಖೆ ಮಾಡ್ಕೊಂಡು ಹೋಗ್ಬೇಕು, ತನಿಖೆ ಮಾಡ್ಕೊಂಡು ಹೋಗ್ಬೇಕು ಅವರು.
ಕಮಿಷನ್ ಮುಗ್ದಿದೆ ಅವರ ಅಧ್ಯಕ್ಷರೇ, ಸಿಕ್ಸ್ಟಿ ನೈನ್ ಕನ್ವರ್ಟ್ ಮಾಡಿರಿ,
ಅದ್ರ ಸತ್ಯಾಂಶ ಇದ್ರೆ ರಿಪೋರ್ಟ್ ಕೊಡ್ಬೇಕು.
ಆಯ್ತು, ನಿಮ್ಮ ಮಾತಾಡ್ಲಿಕ್ಕೆ ಬಿಡ್ಬೇಕಲ್ಲ ಅವರನ್ನು.
ಏನೋ ಮುಗ್ಸಕ್ ಬಂದಿದ್ದೀರಾ ನೀವು?
ಸಿಕ್ಸ್ಟಿ ನೈನ್ ಕನ್ವರ್ಟ್ ಆಗಿದೆ.
ಅವ್ರು ಮಾತಾಡಲಿಕ್ಕೆ ಬಿಡಬೇಡ.
ರೇ, ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅದು.
ಸುಮ್ಮನೆ ಸುಮ್ಮನೆ ಕೊಡುವ, ಅವರು ಸುಮ್ಮನೆ ಕೂತ್ಕೊಳ್ಳಿಸಿ,
ಬರ್ಕೊಂಡಿಟ್ಕೊಳ್ಳಿ.
ಬಿಲ್ ತಗೊಳ್ಳಿ,
ಸುಮ್ಮನೆ ಕೊಡುವ.
ಮರ್ಯಾದೆ ಮಾನ ಇದ್ರೆ ಇಂಥದ್ದೆಲ್ಲ ಎದಳದಿಲ್ಲ ಯಾಕೆ?
ಬಿಲ್ ತಗೊಂಡ್ಬಿಡ್ರಿ.
ಹಾಗಿದ್ರೆ ಅವರೆಲ್ಲ ಏಜೆಂಟ್ ಅವ್ರದ್ದು.
ಮರ್ಯಾದೆ ಮಾನ ಇದ್ರೆ ಇಂಥ ಇಂಥ ಸಬ್ಜೆಕ್ಟ್ ಎದಳೋದಿಲ್ಲ.
ಆಯ್ತು, ಸುಮ್ಮನೆ ಕೂತ್ಕೊಳ್ಳಿ.
ಅವರೆಲ್ಲ ಅವ್ರ ಏಜೆಂಟ್ಗಳ.
ಹೌದು, ತಂದಿರೋದ್ ಕಾನೂನು ಪ್ರಕಾರ ಇದೆ,
ನೀವೇ ಸುಮ್ಮನೆ ಡಿಲೇ ಮಾಡ್ತೀರಿ. ನೀವು ಮಾತಾಡ್ತಾರ
ವ್ಯವಸ್ಥೆ ಆಗ್ಬೇಕು.
ಇದಕ್ಕೆ ಇದಕ್ಕೆ ಇಡಿ ಸಂಸ್ಥೆ ಒಂದ್ ನಿಮಿಷ ಸರ್.
ಅದು ಬಿಟ್ಬಿಟ್ಟು ಮಾತ್ ಮಾತ್ಗೂ ಇನ್ನ ನಿಮ್ ಬಣ್ಣೆಲ್ಲ ಈ ಕರ್ನಾಟಕ ರಾಜ್ಯದ ಜನಕ್ಕೆ ಗೊತ್ತಾಗುತ್ತೆ ಅಂತ ಹೇಳಿ ಇಡೀ ನಿಮ್ಮ ಬಣ್ಣ.
ಮಾತಾಡ್ಲಿ. ಒಂದ್ ನಿಮಿಷ, ಒಂದ್ ಸೆಕೆಂಡ್.
ಮಾನ್ಯ ಅಧ್ಯಕ್ಷರೇ, ಮಾನ್ಯ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.